ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ಕುಂಭ ರಾಶಿಯ ಫಲಗಳು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಯಾಕಂದರೆ ಈ ತಿಂಗಳಲ್ಲಿ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಯಾಕಂದರೆ ನಿಮ್ಮಲ್ಲಿ ದೊರೆಯುವ ಎಲ್ಲ ಸಮಸ್ಯೆಗಳು, ಯೋಜನೆಗಳು ಸಹ ಕೈತಪ್ಪಿ ಇನ್ನೇನು ಪ್ರಾ ಮುಗಿದೋಯ್ತಪ್ಪ, ಇನ್ನೇನು ಹಾಗೆ ಆಗುತ್ತೆ, ನನ್ನ ಕಡೆನೇ ಆಗುತ್ತೆ ಅಂತ ಹೇಳೋದು ಸಂದರ್ಭದಲ್ಲಿ ಕೈತಪ್ಪಿ ಹೋಗುವ ಸಂದರ್ಭಗಳು ಅತಿ ಹೆಚ್ಚಾಗಿ ಇದೆ. ಯಾಕೆ ಅಂತಂದರೆ ದ್ವಿತೀಯ ಸ್ಥಾನದಲ್ಲಿ ರಾಹುವು ಇದ್ದಾನೆ, ಅರ್ಥ ಮಾಡ್ಕೊಳ್ಳಿ. ಎರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಹಾಗೂ ರವಿ ಅಸ್ತಮದಲ್ಲಿ ಅಂದರೆ ಸಪ್ತಮದಲ್ಲಿ ಇದ್ದಾನೆ. ಇದರಿಂದ ಯಾವ ಯಾವ ಫಲಗಳು ಬರುತ್ತೆ ಅಂದರೆ ಅತೃಪ್ತ, ಗೊಂದಲ ಹಾಗೂ ನಿದ್ದೆ ಬರೋ ಟೈಮಲ್ಲಿ ಬೆಚ್ಚಿ ಬೀಳೋದು, ಅನಾರೋಗ್ಯ, ಇವೆಲ್ಲವೂ ಸಹ ಏನೋ ಕಳ್ಕೊಂಡಿದ್ದೀನಿ ಅಂತೇಳಿ ಆವೇದನೆ, ಇವೆಲ್ಲವೂ ಸಹ ಅವನಲ್ಲಿ ಕಾಡ್ತಾ ಬರುತ್ತೆ. ಕುಂಭರಾಶಿಯವರಿಗೆ ಸಹ ಈ ತೊಂದರೆಗಳನ್ನೊಂದು ದೊರಕ್ತಾ ಬರುತ್ತೆ. ಅದೇ ವಿದ್ಯಾರ್ಥಿಗಳಿಗೆ ಸಮಯದಲ್ಲಿ ಸ್ವಲ್ಪ ಮಿಶ್ರ ಫಲ, ವಿದ್ಯಾರ್ಥಿಗಳಿಗೂ ಸಹ ಯಶಸ್ಸು ಸ್ವಲ್ಪ ಕಮ್ಮಿ ಸಿಗುತ್ತೆ. ಅವ್ರು ಅಂದ್ಕೊಂಡಂತೆ ಒಂದು, ಅಲ್ಲ ಆಗ್ತಾ ಇರೋದೇ ಒಂದು. ಯಾಕಂದರೆ ಅವನು ನನಗಿಲ್ಲಪ್ಪ, ನನಗೆ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಬರಬೇಕು ಅಂತಂದರೆ ಅಲ್ಲೊಂದು ನಲವತ್ತು, ಐವತ್ತು, ಅರವತ್ತು ಪರ್ಸೆಂಟ್ ಅವನಿಗೆ ಅಲ್ಪ ಸಮಾಧಾನಗಳನ್ನು ಬರ್ತಾ ಇರುತ್ತೆ ವಿದ್ಯಾರ್ಥಿಗಳಿಗೆ. ಆದರೆ ಈ ಮಾಸದಲ್ಲಿ ವಾಹನ ಖರೀದಿ ಮಾಡೋ ಯೋಗ ಕುಂಭರಾಶಿಯವ್ರಿಗಿದೆ. ಅದು ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಇಲ್ಲಾಂದರೆ ಯಾವ್ದಾರ ಒಂದು ವ್ಯಾಪಾರಕ್ಕಾಗಿರ್ಬೋದು, ಎಲ್ಲವೂ ಸಹ ಖರೀದಿ ಮಾಡೋ ಯೋಗ ಕುಂಭರಾಶಿಯವ್ರಿಗಿದೆ. ಆದರೆ ವ್ಯವಹಾರಗಳನ್ನು ಮಾಡೋ ಸಂದರ್ಭದಲ್ಲಿ ಸ್ವಲ್ಪ ಜಾಗೃತರಾಗಿ ಇರಬೇಕಾಗುತ್ತೆ. ಆಮೇಲೆ ಕುಂಭರಾಶಿಯವರು ಯಾವುದೇ ಫೈನಾನ್ಷಿಯಲ್ ಆಗಲಿ, ಹಣಕಾಸಿನಲ್ಲಿ ವಹಿವಾಟುಗಳನ್ನಾಗಲಿ, ಸ್ನೇಹಿತರಿಗೆ ದುಡ್ಡು ಕೊಡಿಸೋದಾಗಲಿ, ಇಲ್ಲ ನೀವು ದುಡ್ಡು ಕೊಡೋದಾಗಲಿ, ಯಾವುದೂ ಈ ತಿಂಗಳಲ್ಲಿ ನೀವು ಮಾಡೋಕ್ಕೆ ಹೋಗಬಾರ್ದು ವೀಕ್ಷಕರೇ. ಯಾಕಂದರೆ ತುಂಬ ಮಿಶ್ರ ಫಲಗಳು. ರಾಹು ಇದ್ದಾನೆ, ರವಿ ಸಪ್ತಮದಲ್ಲಿದ್ದಾನೆ, ಅದರಿಂದ ಏನಾಗ್ತದೆ, ನಿಮ್ಮ ಗೌರವನ ಕಳ್ಕೋಬೇಕಾಗ್ತದೆ. ಇದರಿಂದ ವಾಗ್ವಾದಗಳನ್ನ ಬೆಳೀತಾ ಇರುತ್ತೆ, ಸ್ನೇಹಿತರಿಂದಾಗಲಿ ಬಂಧು ಬಳಗದಿಂದಾಗಲಿ. ಯಾವುದೇ ಕಾರಣಕ್ಕೂ ಸೆಪ್ಟೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರು ಹಣಕಾಸಿನ ವ್ಯವಹಾರಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ನಿಮ್ದು ಯಾವುದೇ ತೊಂದರೆಗಳಿತ್ತು, ಯಾವುದೇ ವಿಚಾರ ಇದ್ದರೂ ಒಂದು ಹದಿನೈದರಿಂದ ಇಪ್ಪತ್ತು ದಿನ ನೀವು ಪೋಸ್ಟ್ಪೋನ್ ಮಾಡೋದ್ರಿಂದ ಖಂಡಿತ ಒಳ್ಳೆಯದು. ಯಾವುದೇ ಹಣಕಾಸಿನ ವಿಚಾರಗಳಿದ್ರೆ, ಸಾಲ ತೆಗೆಯೋದಾಗಲಿ, ಇಲ್ಲ ಏನೇ ಕಾರ್ಯ ಮಾಡೋಕ್ಕೋದ್ರೂ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸಿನ ವ್ಯವಹಾರಗಳು ಬೇಡ. ನೀವು ಯಾರಿಗೋ ಜಾಮೀನು ಕೊಡೋದಾಗಲಿ, ಚೆಕ್ಗಳು ಕೊಡೋದಾಗಲಿ, ಫೈನಾನ್ಷಿಯಲ್ ವಿಚಾರ ಮಾಡೋದಾಗಲಿ ಯಾವುದು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ. ಅದೇ ರೀತಿ ವಾಹನ ಖರೀದಿ ಮಾಡೋಂಗಿದ್ರೆ, ಆಮೇಲೆ ನಿಮ್ಮ ಒಂದು ಸ್ವಂತ ವ್ಯಾಪಾರಕ್ಕಾಗಲಿ ನೀವು ಗಾಡಿಗಳು ತಗೋಬೇಕು ಅಂತಂದರೆ ಅದರಿಂದ ನೀವು ಖಂಡಿತ ನೀವು ಫಲಗಳನ್ನು ಖಂಡಿತ ಲಾಭ ಸಿಗತ್ತೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಮಿಶ್ರ ಫಲವಿದೆ. ಇದೆಲ್ಲ ಫ ಫಲಗಳನ್ನು ನಿವಾರಣೆ ಆಗಬೇಕು ಆದರೆ ಏನು ಮಾಡಬೇಕು?
ಅದಕ್ಕೆ ವೀಕ್ಷಕರೇ, ನಿಮಗೂ ಕುಂಭರಾಶಿಯವರಿಗೆ ಖಂಡಿತವಾಗ್ಲೂ ಶಿವನ ಅನುಗ್ರಹವನ್ನು ಬೇಕಾಗುತ್ತೆ. ಶಿವನ ಒಂದು ದೇವಸ್ಥಾನಕ್ಕೆ ಹೋಗಿ ನೀವು ದರ್ಶನಗಳನ್ನು ಮಾಡ್ಕೊಂಬನ್ನಿ. ಅದ್ರ ಜೊತೆಗೇ ಸಹ ವಿಘ್ನೇಶ್ವರನ ದರ್ಶನಗಳನ್ನು ಮಾಡಲೇಬೇಕಾಗುತ್ತೆ. ನಿಮ್ಮ ಕೈಲಿ ಆದಷ್ಟು ಪುಷ್ಪ ಇಲ್ಲ ಗರಿಕೆ ಆಯ್ತಲ್ಲ, ಹೂವು ಫಲಗಳನ್ನು ನಿಮ್ಮ ಕೈಲಿ ಆದಷ್ಟು ಸೇವೆಗಳನ್ನು ಮಾಡಿ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ವೀಕ್ಷಕರೇ. ನಿಮಗೆ ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಖಂಡಿತ ಸಂಪರ್ಕಿಸಿ. ಅದೇ ರೀತಿಯಲ್ಲಿ ಸಹ ನಿಮ್ಮ ಒಂದು ರಾಹುವಿನ ಶಾಂತಿಗಳನ್ನು ನೀವು ಮಾಡಿ ಖಂಡಿತ ಒಳ್ಳೆಯದಾಗಲಿ ವೀಕ್ಷಕರೇ. ಹೆಚ್ಚಿನ ಮಾಹಿತಿಗಳು ಬೇಕಾದರೆ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.